Guys, welcome back another video. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ವಿಡಿಯೋನ ಶುರು ಮಾಡೋಣ. ಗೈಸ್, ಈ ವಾರ ಮನೆಯಿಂದ ಯಾರು ಮನೆಗೆ ಹೋಗ್ತಾರೆ ಅಂತ ಹೇಳಿ ತುಂಬಾ ಕ್ಯೂರಿಯಾಸಿಟಿ ಇದೆ. ಯಾಕಂತ ಹೇಳಿದ್ರೆ 8 ಜನ ನಾಮಿನೇಟ್ ಆಗಿದ್ದಾರೆ. ಯಾವ ರೀತಿ ಇರುತ್ತೆ ಈ ಸಲ, ಈ ವಾರ ಯಾವ ಥರ ಸರ್ಪ್ರೈಸ್ ಇರುತ್ತೋ ಏನಿರುತ್ತೆ ನೋಡೋಣ. ಈ ವಾರ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆದವರು ಮಂಜು, ಗೌತಮಿ, ಮೋಕ್ಷಿತಾ, ಹಾಗೆ ಚೈತ್ರ, ಭವ್ಯ, ಗೋಲ್ಡ್ ಸುರೇಶ್, ಐಶ್ವರ್ಯ ಹಾಗೆ ರಜತ್ ಅವರು. ಆದರೆ ಮನೆ ಮಂದಿಗೆಲ್ಲ ನಾಮಿನೇಟ್ ಆಗಿದ್ದಾರೆ ಮನೆ ಮಂದಿಯೆಲ್ಲ. ಆದರೆ ಹೊರಗಡೆ ಏನಂತ ಹೇಳಿದ್ರೆ ಇನ್ನೂ ವೋಟಿಂಗ್ಸ್ ಲೈನ್ ಓಪನ್ ಆಗಿಲ್ಲ ಇವ್ರದ್ದು. ಇನ್ನೂ ಬಿಗ್ ಬಾಸ್ ಲಾಸ್ಟ್ ಕೊನೆಯಲ್ಲಿ ಎಪಿಸೋಡ್ ಮುಗಿದ ನಂತರ ಅನೌನ್ಸ್ ಮಾಡ್ತಾ ಇದ್ರು. ಅದು ಕೂಡ ಇನ್ನೂ ಅನೌನ್ಸ್ ಮಾಡಿಲ್ಲ ಅವರು. ಆದರೆ ಈ ವಾರ ಯಾವ ರೀತಿ ಎಲಿಮಿನೇಟ್ ಆಗ್ತಾರಾ ಅಥವಾ ಯಾರನ್ನ ಒಬ್ರು ಸ್ಪರ್ಧೆಯನ್ನ ಸೀಕ್ರೆಟ್ ರೂಮಲ್ಲೇ ಹಾಕ್ತಾರಾ ಅಥವಾ ಏನು ಯಾವ ರೀತಿ ಈ ಸಲ ಟ್ವಿಸ್ಟ್ ಇರತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಯಾಕಂದ್ರೆ ವೋಟಿಂಗ್ ಲೈನ್ಸ್ ಇನ್ನೂ ತನಕ ಓಪನ್ ಮಾಡಿಲ್ಲ. ಹಾಗೆ ಈ ಸಲ ಮನೆಗೆ ಕಳ್ಸಲ್ಲ ಅಂದ್ರೆ ನಮ್ಗೆ ಗೊತ್ತಿದೆ, ವೋಟಿಂಗ್ ಇಲ್ಲ ಅಂದಮೇಲೆ ಯಾರು ಮನೆಗೆ ಹೋಗಲ್ಲ ಅಂತ ಹೇಳಿ. ಸೊ ಗೈಸ್, ನೀವು ಅಂದ್ರೆ ಈ ವಾರ ಹೇಗಿದೆ, ಯಾವ ರೀತಿ ಇರ್ಬೋದು ನಿಮ್ಮ ಪ್ರಕಾರ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಗೌತಮಿ ಅವರು ಈ ವಾರ ಕ್ಯಾಪ್ಟನ್ ಆಗಿದ್ದು ಹೇಗೆ ಅನಿಸ್ತು ನಿಮ್ಗೆ? ಅಂಡ್ ಮೋಕ್ಷಿತಾ ಅವರು ಜೋಡಿ ಟಾಸ್ಕ್ ಆಡಲು ನಿರಾಕರಿಸಿದ್ದು ಸರಿ ಅನಿಸ್ತಾ ನಿಮ್ಗೆ? ನಿಮ್ಮ ಅನಿಸಿಕೆ ಏನಂದೇಳು ಕಮೆಂಟಲ್ಲಿ ತಿಳಿಸಿ. ಗೈಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you guys.